ನಮಸ್ಕಾರ ಗುರು. ಪುಣೇರಿ ಪಲ್ಟನ್ ವಿರುದ್ಧ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಈ ಥರ ಸೋಲುತ್ತೆ ಅಂತ ನಾವು ಅನ್ಕೊಂಡಿರ್ಕೇ ಇಲ್ಲ. ಯಾಕೆಂದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಅಂಥ ಬಲಿಷ್ಠ ಆಟಗಾರರಿದ್ದರು. ನಲ್ವತ್ತು ನಿಮಿಷದ ಆಟದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಪುಣೇರಿ ವಿರುದ್ಧ ವಿಕ್ಕಲ್ ಮಾಡ್ಕೊಂಡ್ಬಿತ್ತು. ಮೂವತ್ತೆರಡು ಮೂವತ್ತೆರಡು ಸ್ಕೋರ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ಪುಣೇರಿ ಪಲ್ಟನ್ ತಂಡದ ಮಧ್ಯೆ ವಿಕ್ಕಲ್ ಆಯಿತು. ವಿಕ್ಕಲ್ ಆದಮೇಲೆ ಟ್ರೈ ಬ್ರೇಕರ್ ಮ್ಯಾಚ್ ನಡೆಯಿತು, ಫೈ ಫೈ ರೈಡಿಂಗ್ ಮ್ಯಾಚ್ ನಡೆಯಿತು. ಇದರಲ್ಲೂ ಕೂಡ ಪುಣೇರಿ ಪಲ್ಟನ್ ತುಂಬ ಬಲಿಷ್ಠವಾಗಿ ಕಾಣ್ತಾ ಇತ್ತು. ಅದರಲ್ಲಿ ಸಚಿನ್ ಆಗಿರ್ಬೋದು, ಆ ಇವು ಅಸ್ಲಂ ನಂದಲ್ ಆಗಿರ್ಬೋದು ಮೇನ್ ರೈಡರ್ಗಳಾಗಿದ್ದರು. ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಪಾಳ್ಯದಲ್ಲಿ ಅದು ಆ- ಆಕಾಶ್ ಶಿಂದೆ ಅವರು ಮಾತ್ರ ಇದ್ದರು. ಆಕಾಶ್ ಶಿಂದೆ ಅವರನ್ನು ಕೊನೆ ರೈಡಿಂಗ್ನಲ್ಲಿ ಇಟ್ಟಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಚಾನ್ಸ್ ಇತ್ತು. ಆದರೆ ಅವ್ರನ್ನು ಫೋರ್ತ್ ಪ್ಲೇಸ್ನಲ್ಲಿ ಇಟ್ಟಿರುವ ಕಾರಣ ಅವರು ಕೂಡ ಡಿಪೆಂಡ್ ಮಾ ರೈಡಿಂಗ್ ಮಾಡಲು ಹೋಗಿ ಕ್ಯಾಚ್ ಆದರು. ಇದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಸೋಲಲು ಮುಖ್ಯ ಕಾರಣ ಆಯಿತು. ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಎಲ್ಲ ಆಟಗಾರರು ನೋಡಿದರೆ ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸನ್ನು ತೋರಿಸ್ತಾ ಇದ್ದಾರೆ. ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆದ್ದೇ ಗೆಲ್ಲುತ್ತದೆ. ಯಾಕೆಂದರೆ ಪುಣೇರಿ ಪಲ್ಟನ್ ತಂಡಕ್ಕೆ ಅಂತ ಟಫ್ ಫೈಟ್ ಕೊಟ್ಟಿದ್ದಾರೆ ಅಂದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಯಾವ ರೀತಿಯಾದ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ನೀವು ಅನ್ಕೋತಾ ಇರ್ಬೋದು ಪುಣೇರಿ ಪಲ್ಟನ್ ಹೆಂಗೆ ಸ್ಟ್ರಾಂಗ್ ಅಂತ. ಅದರಲ್ಲಿ ನೋಡ್ಬೋದು, ಪಂಕಜ್ ಆಗಿರ್ಬೋದು, ಅಸ್ಲಮಿ ನಂದಲ್, ಸಚಿನ್, ಆ, ಮೋಹಿತ್, ಇಂಥ ಸ್ಟಾರ್ ರೈಡರ್ಗಳು ಅದರಲ್ಲಿದ್ದಾರೆ. ಇನ್ನು ನಮ್ಮ ಬೆಂಗಳೂರು ಬುಲ್ಸ್ ತಂಡ ಇನ್ನೂ ಕೂಡ ಸ್ವಲ್ಪ ಏನಾದರೂ ಕಲ್ತುಕೊಳ್ಳಬೇಕು. ಯಾಕೆಂದರೆ ಈಗ ಯಂಗ್ಸ್ಟರ್ ಆಟಗಾರರಿದ್ದಾರೆ, ಅವರಿಗೆ ಏನು ಎಕ್ಸ್ಪೀರಿಯನ್ಸ್ ಇರೋದಿಲ್ಲ. ಅವರು ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ನ ಮಾಡಬೇಕು. ಇನ್ನು ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ಪುಣೇರಿ ಪಲ್ಟನ್ ಮ್ಯಾಚ್ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.